ಹಾಯ್ ಹಲೋ ಎಲ್ಲರೂ ಕೂಡ ನಮಸ್ತೆ. ನಾವು 1072 ಸ್ಟೂಡೆಂಟ್ಸ್ ನಮ್ಮ ಎರಡನೇ ಬ್ಯಾಚ್ ಅಲ್ಲೂ ಕೂಡ ಕಂಪ್ಲೀಟ್ ಆಗಿದ್ದರಿಂದ ಒಂದಷ್ಟು ವಿದ್ಯಾರ್ಥಿಗಳಿಗೆ ಗಿಫ್ಟ್ ಅನ್ನ ಕೊಡೋಣ ಅಂತ ಹೇಳಿ ಕಳೆದ ಒಂದು ವಿಡಿಯೋದಲ್ಲಿ ಫಸ್ಟ್ ಗಿಫ್ಟ್ ಅಲ್ಲಿ ಏನ್ ಕೊಟ್ಟಿದ್ವಿ ಅಂದ್ರೆ ಒಂದಷ್ಟು ಜನಕ್ಕೆ ಉಚಿತ ಕೋಚಿಂಗ್ ಅನ್ನ ಕೊಟ್ಟಿದ್ವಿ. ಅದರಲ್ಲಿ 1000ಕ್ಕೂ ಅಧಿಕ ಮಂದಿ ಜಾಯ್ನ್ ಆಗಿದ್ದಾರೆ ಉಚಿತ ಕೋಚಿಂಗ್ ಅನ್ನ. ಸೊ ಇದು ಎರಡನೇ ಒಂದು ಗಿಫ್ಟ್ ಆಗಿ ತಮ್ಗೆ ಟೆಸ್ಟ್ ಸೀರೀಸ್, ಅದರಲ್ಲೂ ಕೂಡ SDA, FDA, KAS ಎಲ್ಲಾ ಟೆಸ್ಟ್ ಸೀರೀಸ್ ಅನ್ನು ಕೂಡ ಕಮ್ಯುನಿಕೇಶನ್ ಸೇರಿ 500 ರೂಪಾಯಿ ಅಷ್ಟೇ. ಅದರಲ್ಲೂ NCERT based, subject wise, full length ಇಷ್ಟೆಲ್ಲ ಮತ್ತೆ ಕಮ್ಯುನಿಕೇಶನ್ ಎಲ್ಲ ಸೇರಿಸಿ ಕೂಡ 500, 600, 750 ಇಷ್ಟಕ್ಕೆ ಟೆಸ್ಟ್ ಸೀರೀಸ್ ಅನ್ನ ಕೊಟ್ಟಿದ್ವಿ. ಅನೇಕ ವಿದ್ಯಾರ್ಥಿಗಳ ಕೋರಿಕೆ ಮೇರೆಗೆ ಅದನ್ನು ಕೂಡ ಎಕ್ಸ್ಟೆಂಡ್ ಮಾಡಿದೀವಿ ಡೇಟ್ ಅನ್ನು, ಯಾವ್ದನ್ನ ಟೆಸ್ಟ್ ಸೀರೀಸ್ ಅನ್ನ. ಸೊ ಇವತ್ತು 4th GIFT ನಾವೇನ್ ಕೊಡ್ತಾ ಇದ್ದೀವಿ ಅಂದ್ರೆ, ದಯವಿಟ್ಟು ಈ 4th gift ಅನ್ನ ಕೊನೆವರೆಗೂ ಕೇಳಿಸ್ಕೊಳ್ಳಿ. ಆಮೇಲೆ ಸರ್ ಇದನ್ನ ಹೆಂಗ್ ಸರ್ ತೆಗೆದುಕೊಳ್ಳೋದು, ಹೆಂಗೆ ಸರ್ ಅಂತ ನನಗೆ ಮೆಸೇಜ್ ಹಾಕಕ್ ಹೋಗ್ಬೇಡಿ, because ಸಾವಿರಾರು ಮೆಸೇಜ್ ಬರ್ತದೆ, ಎಲ್ರಿಗೂ ಕೂಡ ರಿಪ್ಲೈ ಮಾಡ್ಲಿಕ್ಕೆ ಆಗಲ್ಲ. ಸೊ ದಯವಿಟ್ಟು ಎಲ್ಲೆಲ್ಲೋ 5 ನಿಮಿಷ ವೇಸ್ಟ್ ಮಾಡ್ತೀರಾ, ಅದೇ 5 ನಿಮಿಷ ಈ ವಿಡಿಯೋ ಕಂಪ್ಲೀಟ್ ಆಗಿ ಕೇಳಿಸ್ಕೊಂಡು ಆಮೇಲೆ ಜಾಯ್ನ್ ಆಗಿ. 4th gift ಏನು ಅಂದ್ರೆ, ನಾನು ನಿಮಗೆ ಕೇಳಿದೆ ಏನ್ ಕೊಡ್ಲಿ ಅಂತ. ಸರ್ ಅನೇಕ ಜನರು ಹೇಳಿದ್ರು ಸರ್ FREE COACHING ಏನ್ ಕೊಡ್ಬೇಡಿ ಸಾಕು, ಈಗ ಆಲ್ರೆಡಿ ಕೊಟ್ಟಿದ್ದೀರಾ ಅಂತ. ಇನ್ನೊಂದಷ್ಟು ಜನ ಹೇಳಿದ್ರು ಸರ್ ಸ್ವಲ್ಪ ಡಿಸ್ಕೌಂಟ್ ಮಾಡಿ ಅಂತ ಹೇಳಿ. ಮತ್ತೊಂದಷ್ಟು ಜನ ನೀವು ಅತಿ ಹೆಚ್ಚು ಕೇಳಿದ್ದು environment ಅಂಡ್ ಎಕಾಲಜಿ ಕ್ಲಾಸ್ ಕೊಡಿ ಸರ್ ಅಂತ. ಅದನ್ನ ಬಿಟ್ಟರೆ ಸೈನ್ಸ್ ಅಂಡ್ ಟೆಕ್ನಾಲಜಿ ಕೇಳಿದ್ವಿ. ಸೊ ಇವತ್ತು ನಾನು ಏನ್ ಗಿಫ್ಟ್ ಅನ್ನ ಕೊಡ್ತಾ ಇದ್ದೀನಿ ಅಂದ್ರೆ environment and ecology. Sir free ಕೊಡ್ತಿದ್ದೀರಾ sir? No, ತಮಗೆ ಗೊತ್ತಿದೆ ಆಪ್ ಒಂದು ಕಮಿಷನ್ ಮತ್ತೆ ಟ್ಯಾಕ್ಸ್ ಒಂದು 50 ರೂಪಾಯಿ ಬರುತ್ತೆ, ಓಕೆನಾ? ಅದು 50 ರೂಪಾಯಿ. ನಾವ್ ಈ ಸರ್ತಿ ಆಲ್ರೆಡಿ ಸಾವಿರಾರು ವಿದ್ಯಾರ್ಥಿಗಳಿಗೆ ಫ್ರೀ ಕೊಟ್ಟಿರೋದ್ರಿಂದ ನಮಗೂ 1 ಅವರ್ ಕ್ಲಾಸ್ ಮಾಡ್ಲಿಕ್ಕೆ 1500 ಬರೀ ರೆಂಟು, ಸ್ಟುಡಿಯೋ ಚಾರ್ಜು ಅದು ಇದು ಬೀಳ್ತಾ ಹೋಗುತ್ತೆ. ಆಮೇಲೆ ಫ್ಯಾಕಲ್ಟಿ ಅದು ಇದು ಸೇರ್ಕೊಂಡು 4-5 ಸಾವಿರ ಆಗುತ್ತೆ ಬರೀ 1 ಅವರ್ಗೆ. ಸ್ಟುಡಿಯೋದಲ್ಲಿ ಮಾಡೋದು ಸುಮ್ಮನೆ ಲ್ಯಾಪ್ಟಾಪ್ ಇಟ್ಕೊಂಡು ಮಾಡಿರಲ್ಲ. ಸೊ ಅದಕ್ಕೆ ನಾವೇನ್ ಮಾಡ್ತೀವಿ, ಆ ಟ್ಯಾಕ್ಸು ಮತ್ತೆ ಆಪ್ ಕಮಿಷನ್ 50 ರೂಪಾಯಿ, ಅದ್ರ ಜೊತೆಗೆ ನಾವು 49 ರೂಪಾಯಿ ತಗೋತೀವಿ ಈ ಸರ್ತಿ ತಮ್ಮಿಂದ. ಸೊ ಆರಾಮಾಗೆ ಅಂಡ್ ವರ್ತಿದೆ. 49 ರೂಪಾಯಿ ಎಲ್ಲೋ ಖರ್ಚು ಮಾಡ್ತೀರಾ, ಅದನ್ನ ಇನ್ವೆಸ್ಟ್ ಮಾಡಿ. ಅಲ್ಲಿ ಟೋಟಲ್ 50 ರೂಪಾಯಿದು ಟ್ಯಾಕ್ಸು, ಆಪ್ ಮೇಂಟೆನೆನ್ಸ್ ಪ್ಲಸ್ ನಮ್ದು 49 ರೂಪಾಯಿ, 99 ರೂಪಾಯಿಗೆ, 99 ರೂಪಾಯಿಗೆ environment ಅಂಡ್ ಎಕಾಲಜಿನ ಕೊಡ್ತಾ ಇದ್ದೀವಿ. ಕಳೆದ ಒಂದು ಗಿಫ್ಟ್ ಅಲ್ಲಿ economy ಯನ್ನ ಫ್ರೀಯಾಗಿ ಕೊಟ್ಟಿದ್ವಿ. ಈಗ ಏನ್ ಮಾಡ್ತೀವಿ, ಅನೇಕ ವಿದ್ಯಾರ್ಥಿಗಳು ಸರ್ ನಾನು ಅವತ್ತು ಇರ್ಲಿಲ್ಲ ಸರ್, ಅಲ್ಲೋಗಿದ್ದೆ ಸರ್, ಇಲ್ಲೋಗಿದ್ದೆ ಸರ್ ಅಂತ ಹೇಳ್ತಾ ಇದ್ದೀರಾ. ಸೊ ಅದಕ್ಕೋಸ್ಕರ economy ಯನ್ನು ಕೂಡ ಅಷ್ಟೇ 50 ರೂಪಾಯಿ ಟ್ಯಾಕ್ಸ್ ಆದ ಕಮಿಷನ್, ಅದು ಬಿಟ್ಟರೆ 49 ರೂಪಾಯಿ ಈ ಸತಿ ಅದಕ್ಕೂ ಇಡ್ತಾ ಇದ್ದೀವಿ. ಸೊ ಅಲ್ಲಿ 99 ರೂಪಾಯಿಗೆ economy, 99 ರೂಪಾಯಿ environment ಅಂಡ್ ಎಕಾಲಜಿ. ಸರ್ ಹೆಂಗ್ ಸರ್ ತೆಗೆದುಕೊಳ್ಳೋದು, ಎಷ್ಟು ದಿನ ಸರ್ ಟೈಮ್ ಇರುತ್ತೆ? ನೋಡಿ, ಇನ್ನು ಕೇವಲ ತಮಗೆ ಟೈಮ್ ಕೊಡ್ತಿರ್ತಕ್ಕಂಥ 3 ಡೇಸ್ ಅಷ್ಟೇ. 3 ಡೇಸ್ ಆದ್ಮೇಲೆ ದಯವಿಟ್ಟು ಕೇಳಕ್ ಹೋಗ್ಬೇಡಿ, ಸರ್ ಕೊಡಿ ಸರ್ ಕೊಡಿ ಸರ್. ಸೊ ಇನ್ 3 ಡೇಸ್ ಒಳಗಡೆ ದಯವಿಟ್ಟು ಈ ವಿಡಿಯೋವನ್ನ ಯಾರ್ಯಾರಿಗೆ ಬಡವ್ರಿಗಾಗಿರ್ಬೋದು ಅಥವಾ ರೈತರ ಮಕ್ಕಳಾಗಿರ್ಬೋದು ಅಥವಾ ಹಳ್ಳಿ ಹುಡುಗರಿಗಾಗಿರ್ಬೋದು, ಯಾರ್ಯಾರಿಗೆ ನೀಡಿದೆ ಅವ್ರಿಗೆಲ್ಲರಿಗೂ ಕೂಡ ಇದನ್ನ ಕೊಡಿ ಅಂತ ಹೇಳ್ತಾ ಅಂಡ್ ಶೇರ್ ಮಾಡಿ ಅಂತ ಹೇಳ್ತಾ, ಮತ್ತೆ ಇನ್ನೊಂದು ವಿಚಾರ ಹೇಳ್ಬೇಕು ಅಂದ್ರೆ, ಇನ್ನೂ ಅನೇಕ ನಾವು ನಮ್ಮ ಸ್ನೇಹಿತರು ಒಂದಷ್ಟು ಜನ ಮತ್ತೆ ರಾಷ್ಟ್ರತ್ವನ ಅವರೆಲ್ಲ ಸೇರ್ಕೊಂಡು ಒಂದು ಇದಕ್ ಬಂದಿದ್ದೀವಿ. ಏನು ಅದು ಅಂದ್ರೆ, ಒಂದು ತೀರ್ಮಾನಕ್ಕೆ. ಬೆಂಗಳೂರಲ್ಲಿ ಕೊಳಚೆಗಾರಿ ಪ್ರದೇಶಗಳು ಅಥವಾ ಸ್ಲಮ್ಸ್ ಅಂತ ಏನ್ ಸರ್ಕಾರ ಕರೆಯುತ್ತಲ್ವಾ, ಅದು ಒಂದು 900 ಇದಾವೆ. ಅಷ್ಟು ಜನಕ್ಕೆ ಕಂಪ್ಲೀಟ್ ಕೋರ್ಸ್ ಅವ್ರಿಗೆ ಉಚಿತವಾಗಿ ಕೊಡಬೇಕು. 900 ಸ್ಲಮ್ಗಳಲ್ಲಿ 10,000 ಸ್ಟೂಡೆಂಟ್ಸ್ ಬರ್ಲಿ, ತೊಂದರೆ ಇಲ್ಲ, ನಾವು ಫ್ರೀಯಾಗಿ ಕೊಡ್ತೀವಿ ಅಂತ ಅವ್ರಿಗೆ ಮಾತನ್ನ ಕೊಟ್ಟಿದ್ವಿ. ಅದು ಕೂಡ ಈಡೇರೋದು ನಿಮ್ಮಿಂದ, ನಮ್ಮ ವಿದ್ಯಾರ್ಥಿಗಳಿಂದ ಮಾತ್ರ ಇದೆಲ್ಲವೂ ಕೂಡ ಸಾಧ್ಯ ಆಗ್ತಾ ಇರ್ತದ್ದು. And thank you so much. ಮತ್ತೆ ಟೆಸ್ಟ್ ಸೀರೀಸ್ ಇನ್ನೂ ಒಂದು ವೀಕ್ ಎಕ್ಸ್ಟೆಂಡ್ ಮಾಡ್ತಾ ಇದೀವಿ, 500, 600, 750. ಓಕೆನಾ? ಟೆಸ್ಟ್ ಸೀರೀಸ್ ಡೀಟೇಲ್ಡ್ ಇದೆ. ಟೆಸ್ಟ್ ಸೀರೀಸ್ ಬೇಕಂದ್ರೆ ಅದನ್ನ ಜಾಯ್ನ್ ಆಗಿ, ಕಂಪ್ಲೀಟ್ ಕೋರ್ಸ್ ಬೇಕಂದ್ರೆ ಅದು ಕೂಡ ಇದೆ, ಅದನ್ನ ಜಾಯ್ನ್ ಆಗಿ. ಇಲ್ಲ ಸರ್ ನೀವೇನೀಗ ಡಿಸ್ಕೌಂಟ್ ಕೊಟ್ಟಿದ್ದೀರಾ ಅಥವಾ ಇಲ್ಲ ಸರ್ ನೀವೇನೀಗ ಫ್ರೀಯಾಗಿ ಕೊಡ್ತಾ ಇದ್ದೀರಲ್ಲ 4th gift ಆಗಿ, ಅದನ್ನಾದ್ರೂ ಜಾಯ್ನ್ ಆಗಿ. environment 99, economy 99, ಕೇವಲ 3 ಡೇಸ್ ಇರುತ್ತೆ. ಸೊ ಡೇಟ್ ಇವತ್ತು 9, 10ನೇ ತಾರೀಕಿಂದ 10, 11, 12, 10, 11, 12, 3 ದಿನ ಇರುತ್ತೆ. ದಯವಿಟ್ಟು ಸ್ವಾರ್ಥಿಗಳಾಗ್ಬಿಡಿ, ಎಲ್ರಿಗೂ ಶೇರ್ ಮಾಡಿ ಅಂತ ಹೇಳ್ತಾ thank you so much, Baba, see you. 5ನೇ ಗಿಫ್ಟಲ್ಲಿ ಸಿಗೋಣ.